ಇಂದು ಗುಡಿಬಂಡೆಯ ಮೂರನೇ ವಾರ್ಡ್ನ ವಿನಾಯಕ ನಗರದಲ್ಲಿ pourakarmikara dinacharane ಅಂಗವಾಗಿ ಗಿಡ ನೆಟ್ಟು ಹಾಗೂ ಗಿಡಗಳನ್ನು ಪೌರಕಾರ್ಮಿಕರಿಗೆ ವಿತರಣೆ ಮಾಡುವ ಮೂಲಕ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ವಿಕಾಸ್, ಮುಖ್ಯಾಧಿಕಾರಿ ಸಭಾ ಶರೀನ್ ಗಿಡ ನೆಡುವ ಮೂಲಕ ಉದ್ಘಾಟಿಸಿದರು.
మీరు ఇట్లా వస్తే వాళ్ళు ఇక్కడి నుంచి తీసుకుంటారు. ఇట్లా వెనక ఇట్లా రండి, అట్లా వెనక అట్లా అట్లా రావాల.
ఇలా జరుపుకోండి చెప్తాను, జరుపుకోండి చెప్తాను. అది నిలబెడబ్బా చెట్టు అట్లా.
ಇವಾಗ ತಗೊಮ್ಮ ಸೆಂಟ್ರ್ ಎಲ್ಲ.
ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶಿತ ಸದಸ್ಯ ಅಂಬರೀಶ್ ಮಾತನಾಡಿ, ಗುಡಿಬಂಡೆ ಪಟ್ಟಣ ಸ್ವಚ್ಛವಾಗಿ ಇರಬೇಕಾದರೆ ಮುಖ್ಯ ಕಾರಣ ಪೌರಕಾರ್ಮಿಕರು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಪಟ್ಟಣವನ್ನು ಸ್ವಚ್ಛ ಮಾಡುವ ಕಾರ್ಯದಲ್ಲಿ ನಿರತರಾಗಿರುತ್ತಾರೆ. ಅವರಿಗೆ ಗುಡಿಬಂಡೆಯ ಪರವಾಗಿ ಅಭಿನಂದನೆ ತಿಳಿಸುತ್ತೇನೆ ಎಂದು ತಿಳಿಸಿದರು.
ಇವತ್ತಿನ ದಿನ ನಮ್ಮ ವಿಕಾಸ್ ರವರ ಅಧ್ಯಕ್ಷತೆಯಲ್ಲಿ ಮೂರನೇ ವಾರ್ಡ್ನಲ್ಲಿ ಒಂದು pourakarmikara dinacharane ಅಂಗವಾಗಿ ಇವತ್ತಿನ ದಿನ ನಾವು ಗಿಡ ನೆಡುವ ಮುಖಾಂತರ ಅವರ ಒಂದು pourakarmika ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ತಿಳಿದಂಗೆ ನಮ್ಮ ಪೌರಕಾರ್ಮಿಕರು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಸತತ ಒಂಬತ್ತು ಗಂಟೆಯ ತನಕ ಬೆಳಗಿನ ಜಾವ ಸ್ವಚ್ಛತೆ ಮಾಡಿ ಮಾಡ್ತಾರೆ. ಅದೇ ರೀತಿ ಮತ್ತೆ ಹತ್ತು ಗಂಟೆಯಿಂದ ಮತ್ತೆ ಎರಡು ಗಂಟೆವರೆಗೂ ಎಲ್ಲ ನಮ್ಮ ಗುಡಿಬಂಡೆ ಪಟ್ಟಣವನ್ನು ಸ್ವಚ್ಛತೆಯಿಂದ ನೋಡಿಕೊಂಡು ಒಳ್ಳೆಯ ಆರೋಗ್ಯವನ್ನು ನಮಗೆಲ್ಲರಿಗೂ ಸಾರ್ವಜನಿಕರು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರ ಶ್ರಮ ನಾವು ಹೇಳೋಕ್ಕೆ ಆಗಲ್ಲ, ಅಷ್ಟು ಶ್ರಮ ಅವ್ರದ್ದು. ಯಾರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎಂಥ ಎಂಥ ಕೆಲಸಗಳು ಮಾಡ್ತಾರೆ ಅಂದರೆ ದೇವರನ್ನು ನಮಗೆ ನೋಡ್ಬಿಟ್ಟು ನಮಗೆ ಒಂಥರ ಬೇಜಾರಾಗುತ್ತೆ. ಇಂಥವ್ರನ್ನ ನಾವು ಪ್ರೋತ್ಸಾಹಿಸ್ಬೇಕು, ಅವ್ರನ್ನ ಗೌರವಿಸ್ಬೇಕು, ಅಭಿನಂದಿಸ್ಬೇಕು ಇಂಥ ಎಲ್ಲ ನಮ್ಮ ಕಾರ್ಮಿಕರನ್ನ. ನಿಜವಾಗ್ಲೂ ಅವ್ರಿಗೆ ಎಷ್ಟು ಹೇಳೋಕ್ಕೂ ನಮಗೆ ಮಾತೇ ಬರಲ್ಲ, ಅಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ.
ಈ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತರಾದ ಡಾಕ್ಟರ್ ಗುಂಪು ಮರದ ಆನಂದ್ ಮಾತನಾಡಿ, ಗುಡಿಬಂಡೆ ಪಟ್ಟಣಕ್ಕೆ ಮೂಲ ಆಧಾರ ಸ್ತಂಭಗಳೇ ಪೌರಕಾರ್ಮಿಕರು. ಪ್ರತಿಯೊಬ್ಬರು ಅವರನ್ನು ಗೌರವಿಸುವುದು ಆದ್ಯ ಕರ್ತವ್ಯ. ಅವರಿದ್ದರೆ ನಾವು ಎನ್ನುವ ಮನೋಭಾವ ನಮ್ಮಲ್ಲಿ ಬೆಳೆಯಬೇಕು ಎಂದರು.
ಯಾಕಂದ್ರೆ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗ್ಬೋದು, ಸಿ ಒ ಆಗ್ಬೋದು ಮತ್ತು ಸದಸ್ಯರಾಗ್ಬೋದು, ಎಲ್ಲ ಸೇರಿಕೊಂಡು ಗುಡಿಬಂಡೆಯನ್ನು ಮಾದರಿ ಗುಡಿಬಂಡೆ ಮಾಡಿದ್ದಾರೆ. ಕಾರಣ ಅಂದರೆ ಅವರು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ವಚ್ಛತೆ ಮಾಡಿದಾಗ ಮಾತ್ರ ನಾವು ಆಚೆ ಹೋಗೋಕ್ಕಾಗೋದು. ನಮ್ಮ ಮನೆಗಳಲ್ಲಿ ಒಂದು ದಿವಸ ಗುಡಿಸದೇ ಇದ್ರೆ ಹೆಂಗಿರುತ್ತೆ, ದುರ್ವಾಸನೆ ಹೊಡಿತಾ ಇರುತ್ತೆ. ಅಂಥದ್ದು ಊರೆಲ್ಲ ಕೂಡ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅವ್ರಿಗೆ ದೇವರು ಆಯುಷು ಆರೋಗ್ಯ ಕೊಡಬೇಕು. ಅದಕ್ಕೆ ಮುಖ್ಯವಾಗಿ ಇವತ್ತು ಅವ್ರ ದಿವಸ ಒಂದು ಗಿಡ ನೆಟ್ಟು ಮತ್ತು ಎಲ್ರಿಗೂ ಗಿಡಗಳನ್ನು ಕೊಟ್ಟು ಮಾಡಬೇಕು ಅಂತ ಅಂಬರೀಷ್ ಅವ್ರು ಹೇಳಿದ್ರು. ಅಧ್ಯಕ್ಷರ ಅಪ್ಪಣೆ ಮತ್ತು ಸಿ ಒ ಅವರ ಅಪ್ಪಣೆ ಮೇರೆಗೆ ಗಿಡಗಳನ್ನು, ಮಹಾಗನಿ ಗಿಡಗಳನ್ನು ದತ್ತು ಕೊಡ್ತಾ ಇದ್ದೀವಿ.
ದತ್ತು ದತ್ತು ಕೊಡ್ತಾ ಇದ್ದೀವಿ.
ನಿಮ್ಮ ಮನೆ ಮುಂದೆ ಗಿಡ ನೆಡೆಸಿ ಬೆಳೆಸಿ ಬೇರೆಯವ್ರಿಗೆ ಮಾದರಿ ಆಗ್ಬೇಕು. ಯಾಕಂದರೆ ಇಡೀ ರಾಜ್ಯದಲ್ಲೇ ನಮ್ಮ ಗುಡಿಬಂಡೆ ಅನ್ನೋದು, ಪಟ್ಟಣ ಪಂಚಾಯತಿ ಅನ್ನೋದು ಹೆಸರುವಾಸಿ. ಯಾಕೆಂದರೆ ಡಿವೇಟ್ರಲ್ಲಿ ನಾವೆಲ್ಲ ಗಿಡಗಳು ಹಾಕಿದ್ದೀವಿ. ಇಡೀ ಡಿ ಸಿ ಬಂದರು, ಯಾವ ಎಸ್ ಸಿ ಬಂದರು ನಮ್ಮ ಗುಡಿಬಂಡೆಯನ್ನು ಹೊಗಳ್ತಾ ಇದ್ದಾರೆ. ಯಾಕೆಂದರೆ ಆ ಗಿಡಗಳು, ಮರ ಗಿಡಗಳು ಅದನ್ನು ಉಳಿಸ್ಕೊಂಡ್ ಬಂದಿದ್ದೀರಿ ನೀವು. ದಯವಿಟ್ಟು ಇದೇ ರೀತಿ ಗಿಡಗಳನ್ನು ಬೆಳೆಸಿ ಉಳಿಸಿ, ಯಾರೂ ಕಡಿಯೋಕ್ಕೆ ಬಿಡಬೇಡಿ ಅಂತ ಹೇಳ್ತಾ ಈ ಒಂದು ನಮ್ಮನೆ ಮುಂದೆ ಹಾಕೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಗಣ್ಯರಿಗೂ, ಸಿ ಒ ಅವರಿಗೆ, ಅಧ್ಯಕ್ಷರಿಗೆ, ನಿಮ್ಮೆಲ್ಲರಿಗೂ ಅನಂತ ನಿಮಗೆಲ್ಲ.
ಪಟ್ಟಣ ಪಂಚಾಯಿತಿ ಸದಸ್ಯರಾದ ಬಶೀರ್ ಅಹ್ಮದ್, ನಾಮನಿರ್ದೇಶಿತ ಸದಸ್ಯ ಆದಿನಾರಾಯಣ, ಕಂದಾಯ ನಿರೀಕ್ಷಕ ಬಾಲಪ್ಪ ಹಾಗೂ ಪೌರ ಕಾರ್ಮಿಕರು ಈ ಸಮಯದಲ್ಲಿ ಪಾಲ್ಗೊಂಡಿದ್ದರು.